ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮದ್ದೂರಿನಲ್ಲಿ ನಿನ್ನೆ ಗಣೇಶ ವಿಸರ್ಜನೆ ಮೆರವಣಿಗೆಯ ವೇಳೆ ದುಷ್ಕರ್ಮಿಗಳು ಕಲ್ಲು ತೂರಾಟ ನಡೆಸಿರುವುದನ್ನು ಖಂಡಿಸಿ ಇಂದು ಹಳೆಯ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗ ಕರ್ನಾಟಕ ಸೇನಾಪಡೆ ವತಿಯಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು.
ನಿನ್ನೆ ಮದ್ದೂರಿನಲ್ಲಿ ಏನು ಗಣಪತಿ ವಿಸರ್ಜನೆ ಮೆರವಣಿಗೆ ವೇಳೆಯಲ್ಲಿ ಮುಸ್ಲಿಂ ಪುಂಡರು ಕಲ್ಲನ್ನ ಎಸೆದಿದ್ದಾರೆ.
ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ತೇಜಸ್ ಲೋಕೇಶ್ ಗೌಡ, ಗೋಲ್ಡನ್ ಸುರೇಶ್, ಪ್ರಭುಶಂಕರ್, ಸಿಂಧುವಳ್ಳಿ ಶಿವಕುಮಾರ್, ಪ್ರಜೀಶ್, ಮಧುವನ ಚಂದ್ರು, ಗಿರೀಶ್, ಕೃಷ್ಣಪ್ಪ, ಶಿವಲಿಂಗಯ್ಯ, ವರಕೋಡು ಕೃಷ್ಣೇಗೌಡ, ನೇಹ, ಭಾಗ್ಯಮ್ಮ, ಶೋಭಾ ರಾಣಿಗೌಡ, ಹೊನ್ನೇಗೌಡ, ಪದ್ಮ, ತಾಯೂರು ಗಣೇಶ್, ಸುನೀಲ್, ನಂದಕುಮಾರ್, ಹನುಮಂತಯ್ಯ, ಹನುಮಂತೇಗೌಡ, ಬಸವರಾಜು, ರಾಧಾಕೃಷ್ಣ, ರಘು ಅರಸ್, ಎಳನೀರು ರಮಣ್ಣ, ದರ್ಶನ್ ಗೌಡ, ಪ್ರದೀಪ್, ಗಣೇಶ್ ಪ್ರಸಾದ್, ರಘು ಆಚಾರ್, ಸ್ವಾಮಿಗೌಡ, ಚಂದ್ರಶೇಖರ್, ರವೀಶ್, ರವಿ ನಾಯಕ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಅದನ್ನ ಖಂಡಿಸಿ ನಾವಿಂದು ಕರ್ನಾಟಕ ಸೇನಾಪಡೆ ವತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ವಿ. ಮೊನ್ನೆ ರಾತ್ರಿ ಮೆರವಣಿಗೆ ಹೋಗೋ ಸಂದರ್ಭದಲ್ಲಿ ಮಸೀದಿ ಮುಂದೆ ಹೋದಾಗ ಹಿಂದೂ ಕಾರ್ಯಕರ್ತರು ಏಕಾಏಕಿ ಅವರು ಲೈಟ್ಗಳನ್ನೆಲ್ಲ ಆಫ್ ಮಾಡಿ ಮೊದಲೇ ಪೂರ್ವ ನಿಯೋಜಿತವಾಗಿ ಎಲ್ಲ ಮಸೀದಿ ಒಳಗಡೆ ಕಲ್ಲನ್ನ, ಕಬ್ಬಿಣದ ರಾಡ್ಗಳನ್ನ ಇಟ್ಕೊಂಡು ಎಸೆದು ಸುಮಾರು ಹಲವಾರು ಹಿಂದೂ ಮುಖಂಡರುಗಳಿಗೆ ಹಾಗೂ ಪೊಲೀಸರಿಗೆ ಗಾಯಗಳಾಗಿ ಆಸ್ಪತ್ರೆ ಸೇರಿದು ನಿಜಕ್ಕೂ ಅತ್ಯಂತ ನೋವಿನ ಸಂಗತಿ. ಈ ಘಟನೆ ನೋಡಿದ್ರೆ ನಮ್ಗನ್ಸುತ್ತೆ ನಾವು ಪಾಕಿಸ್ತಾನದಲ್ಲಿದ್ದೀವಾ ಕರ್ನಾಟಕದಲ್ಲಿದ್ದೀವಾ ಅಂತ. ಒಂದು ಕಡೆ ನೋಡಿದ್ರೆ ರಾಜ್ಯ ಸರ್ಕಾರ ಈ ಮುಸ್ಲಿಂನ ಓಲೈಕೆ ಮಾಡಕ್ ಹೋಗಿ, ಅದರಲ್ಲೂ ವಿಶೇಷವಾಗಿ ಮುಖ್ಯಮಂತ್ರಿಗಳು ಮೊನ್ನೆ ಈದ್ ಮಿಲಾದ್ ಕಾರ್ಯಕ್ರಮವೊಂದರಲ್ಲಿ ಮುಸ್ಲಿಂ ಬಾಂಧವರು ಶಾಂತಿ ಪ್ರಿಯರು ಅಂತ ಹೇಳಿ ನಿನ್ನೆ ಮದ್ದೂರಿನಲ್ಲಿ ಏನು ಗಣಪತಿ ವಿಸರ್ಜನೆ ಮೆರವಣಿಗೆ ವೇಳೆಯಲ್ಲಿ ಮುಸ್ಲಿಂ ಪುಂಡರು ಕಲ್ಲನ್ನ ಎಸೆದಿದ್ದಾರೆ. ಅದನ್ನ ಖಂಡಿಸಿ ನಾವಿಂದು ಕರ್ನಾಟಕ ಸೇನಾಪಡೆ ವತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮೊನ್ನೆ ರಾತ್ರಿ ಮೆರವಣಿಗೆ ಹೋಗೋ ಸಂದರ್ಭದಲ್ಲಿ ಮಸೀದಿ ಮುಂದೆ ಹೋದಾಗ ಹಿಂದೂ ಕಾರ್ಯಕರ್ತರು ಏಕಾಏಕಿ ಅವರು ಲೈಟ್ಗಳನ್ನೆಲ್ಲ ಆಫ್ ಮಾಡಿ ಮೊದಲೇ ಪೂರ್ವ ನಿಯೋಜಿತವಾಗಿ ಎಲ್ಲ ಮಸೀದಿ ಒಳಗಡೆ ಕಲ್ಲನ್ನ, ಕಬ್ಬಿಣದ ರಾಡ್ಗಳನ್ನ ಇಟ್ಕೊಂಡು ಎಸೆದು ಸುಮಾರು ಹಲವಾರು ಹಿಂದೂ ಮುಖಂಡರುಗಳಿಗೆ ಹಾಗೂ ಪೊಲೀಸರಿಗೆ ಗಾಯಗಳಾಗಿ ಆಸ್ಪತ್ರೆ ಸೇರಿದು ನಿಜಕ್ಕೂ ಅತ್ಯಂತ ನೋವಿನ ಸಂಗತಿ. ಈ ಘಟನೆ ನೋಡಿದ್ರೆ ನಮ್ಗನ್ಸುತ್ತೆ ನಾವು ಪಾಕಿಸ್ತಾನದಲ್ಲಿದ್ದೀವಾ ಕರ್ನಾಟಕದಲ್ಲಿದ್ದೀವಾ ಅಂತ. ಒಂದು ಕಡೆ ನೋಡಿದ್ರೆ ರಾಜ್ಯ ಸರ್ಕಾರ ಈ ಮುಸ್ಲಿಂನ ಓಲೈಕೆ ಮಾಡಕ್ ಹೋಗಿ, ಅದರಲ್ಲೂ ವಿಶೇಷವಾಗಿ ಮುಖ್ಯಮಂತ್ರಿಗಳು ಮೊನ್ನೆ ಈದ್ ಮಿಲಾದ್ ಕಾರ್ಯಕ್ರಮವೊಂದರಲ್ಲಿ ಮುಸ್ಲಿಂ ಬಾಂಧವರು ಶಾಂತಿ ಪ್ರಿಯರು ಅಂತ ಹೇಳಿದ್ದಾರೆ. ಇದೇನಾ ನಿಮ್ಮ ಶಾಂತಿ ಪ್ರಿಯರು ಮುಸ್ಲಿಮರು? ಹಾಗೂ ಏನು ಮೊನ್ನೆ ವಿಜಯಪುರದಲ್ಲಿ ಹಾಗೂ ಏನು ಹಾವೇರಿಯಲ್ಲಿ ನಡೆದಂತ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಒಂದು ಮುಸ್ಲಿಂ ಪುಂಡರು ಏನು ಪ್ಯಾಲೆಸ್ತಾನ್ ಧ್ವಜವನ್ನ ಇಟ್ಕೊಂಡು ಪ್ಯಾಲೆಸ್ತಾನ್ ಜೈ ಅಂತ ಹೇಳ್ತಾ ಇದ್ದಾರೆ. ಈ ಮುಸ್ಲಿಂ ಬಾಂಧವರು ಏನು ಕರ್ನಾಟಕದಲ್ಲಿದ್ದಾರೆ, ಇವರೆಲ್ಲ ಬಿಟ್ಟಿ ಭಾಗ್ಯಗಳನ್ನ ಪಡ್ಕೊಂಡು, ರಾಜ್ಯ ಸರ್ಕಾರದ ಬಿಟ್ಟಿ ಭಾಗ್ಯಗಳನ್ನ ಪಡ್ಕೊಂಡು ನಮ್ಮ ರಾಜ್ಯದ ಅನ್ನ ನೀರನ್ನ ತಿಂದುಕೊಂಡು ಹೋಗಿ ಪ್ಯಾಲೆಸ್ತಾನ್ ಜೈ ಅನ್ನೋದು ನಿಜಕ್ಕೂ ಖಂಡನೀಯ. ಹಾಗೂ ಏನು ನಮ್ಮ ಕನ್ನಡ ಭುವನೇಶ್ವರಿಯನ್ನ ಭಾರತ ಮಾತೆಯನ್ನೇ ಒಪ್ಕೊಳ್ಳದೆ ಇಲ್ಲಿ ಇರಲೇಬಾರದು ಇವರು, ಇವ್ರನ್ನ ಪ್ಯಾಲೆಸ್ತಾನ್ಗೆ ಕಳಿಸಬೇಕು. ಏನು ಈ ಇತ್ತೀಚೆಗಂತೂ ರಾಜ್ಯ ಸರ್ಕಾರ ಬರ್ತಾ ಬರ್ತಾ ಹಿಂದೂಗಳನ್ನ ಬಿಟ್ಟು ಮುಸ್ಲಿಂನ ಓಲೈಕೆ ಮಾಡಕ್ ಹೋಗಿ ಒಂದು ಕಡೆ ನೋಡಿದ್ರೆ ಧರ್ಮಸ್ಥಳದ ಪ್ರಕರಣ, ಚಾಮುಂಡಿ ಬೆಟ್ಟದ ಪ್ರಕರಣದಲ್ಲಿ ಹಾಗೂ ಏನು ನಾಡ ನಮ್ಮ ಧಾರ್ಮಿಕ ಹಬ್ಬವಾದಂತ ದಸರಾದಲ್ಲೂ ಸಹ ಹಿಂದೂ ವಿರೋಧಿ ಧೋರಣೆಯನ್ನ ತೋರಿದೆ ಉದ್ಘಾಟನೆಗೆ. ಇದನ್ನ ನಮ್ಮ ಕನ್ನಡಿಗರೆಲ್ಲ ಎಚ್ಚೆತ್ಕೋಬೇಕು. ಎಲ್ಲ ನಮ್ಮ ಕನ್ನಡಿಗರು ಹಿಂದೂಗಳೆಲ್ಲ ಒಗ್ಗಟ್ಟಾಗಿ ನಾವು ಒಗ್ಗಟ್ಟು ಪ್ರದರ್ಶನ ಮಾಡಲಿಲ್ಲ ಅಂತಂದ್ರೆ ಇದು ಎಲ್ಲೆಲ್ಲಿಗೋ ಹೋಗುತ್ತೆ. ನಮ್ಮ ಹಿಂದೂ ಮೆರವಣಿಗೆಗೆ ಮಾತ್ರ ಈ ರೀತಿ ತೊಂದರೆ ಕೊಡ್ತಾರೆ. ಇಡೀ ನಮ್ಮ ರಾಜ್ಯದಲ್ಲಿ ಯಾವುದೇ ಒಂದು ಮುಸ್ಲಿಂ ಹಬ್ಬ ಆಚರಣೆಗಳು ನಡೆದ್ರೆ ಹಿಂದೂಗಳು ಒಬ್ಬರೊಬ್ಬರೇ ತೊಂದರೆ ಕೊಡಲ್ಲ. ಆದ್ರೆ ಮುಸ್ಲಿಂಗಳು ಯಾವ ಸಮಯದಲ್ಲೂ ಸಹ ಪ್ರತಿ ವರ್ಷ ನಮ್ಮ ಈ ಮೆರವಣಿಗೆಗೆ ಈ ರೀತಿ ತೊಂದರೆ ಕೊಡ್ತಾ ಇರೋದು ನಿಜಕ್ಕೂ ಖಂಡನೀಯ, ಅತ್ಯಂತ ನೋವಿನ ಸಂಗತಿ. ನಾವೆಲ್ಲ ಇಲ್ಲಿ ಅಣ್ಣ ತಮ್ಮಂದ್ರಂತೆ ಇರಬೇಕು ಅನ್ಕೊಂಡು ನೋಡಿದ್ರೆ, ಇವ್ರು ನೋಡಿದ್ರೆ ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ಮಾಡ್ತಾ ಇದ್ದಾರೆ. ಹಿಂದೂಗಳಿಗೆ ಒಂದ್ ಕಾನೂನು, ಮುಸ್ಲಿಂಗಳಿಗೆ ಒಂದ್ ಕಾನೂನು ಇದೆ. ಏನು ನಮ್ಮ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜೈ ಅಂದವ್ರಿಗೆ ಮೇಲೆ ಏನು ಕಾನೂನು ಕ್ರಮ ಕೈಗೊಳ್ಳಲ್ಲ, ಇಲ್ಲಿ ಕಲ್ಲು ಹೊಡೆದಿರೋರಿಗೆ ಏನು ಮಾಡದೆ, ನಿನ್ನೆ ಪ್ರತಿಭಟನೆ ಮಾಡ್ತಿರ್ತಕ್ಕಂಥ ಹಿಂದೂ ಬಾಂಧವರು ಹಾಗೂ ಮಹಿಳೆಯರ ಮೇಲೆ ಇವರು ಪೊಲೀಸರು ಲಾಠಿ ಚಾರ್ಜ್ ಅನ್ನ ಮಾಡಿರೋದು ನಿಜಕ್ಕೂ ಖಂಡನೀಯ. ನಮ್ಮ ರಾಜ್ಯ ಸರ್ಕಾರದ ಗೃಹ ಇಲಾಖೆ ಏನ್ ಮಾಡ್ತಾ ಇದ್ದಾರೆ, ಗೃಹ ಸಚಿವರು ಏನ್ ಮಾಡ್ತಾ ಇದ್ದಾರೆ? ಸಂಪೂರ್ಣ ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ, ಕೆಟ್ಟೋಗಿದೆ. ಈ ಕೂಡಲೇ ಮಾನ್ಯ ಗೃಹ ಸಚಿವರು ಇದಕ್ಕೆ ರಾಜೀನಾಮೆಯನ್ನ ಕೊಡಬೇಕು. ಹಾಗೂ ಏನು ಮೊನ್ನೆ ಕಲ್ಲನ್ನು ಎಸೆದ್ರೆ ಅವ್ರ ಮೇಲೆ ತೀವ್ರವಾದ ವಿಚಾರಣೆಯನ್ನ ಮಾಡಿ ಪ್ರಕರಣವನ್ನ ಕಟ್ಟುನಿಟ್ಟಾದ ಕಾನೂನು ಕ್ರಮವನ್ನ ಕೈಗೊಂಡು ಮತ್ತೆ ಈ ರೀತಿ ಪುನರಾವರ್ತನೆ ಆಗಬಾರ್ದು. ಹೋದ ವರ್ಷ ನೋಡಿದ್ರೆ ನಾಗಮಂಗಲದಲ್ಲಿ ಮೆರವಣಿಗೆ ಆಗಾಗ ಗಣಪತಿದ್ದು ಅಲ್ಲಿ ಕಲ್ಲೆಸೆದ್ರು. ಈಗ 2-3 ತಿಂಗಳ ಹಿಂದೆ ಮೈಸೂರಿನ ಉದಯಗಿರಿಯಲ್ಲಿ ಕಲ್ಲೆಸೆದ್ರು ಪೊಲೀಸರ ಮೇಲೆ, ಹಿಂದೂಗಳ ಮೇಲೆ. ಈ ರೀತಿ ಆಗ್ತಾನೆ ಹೋದ್ರೆ ಹಿಂದೂಗಳಿಗೆ, ಬಹುಸಂಖ್ಯಾತರಾದ ಹಿಂದೂಗಳಿಗೆ ನಮಗೇನೆ ಇಲ್ಲಿ ರಕ್ಷಣೆ ಇಲ್ಲದಂಗಾಗಿದೆ. ಈ ಕೂಡಲೇ ರಾಜ್ಯ ಸರ್ಕಾರ ಇದಕ್ಕೆ ಕಟ್ಟುನಿಟ್ಟಾದ ಒಂದು ಕ್ರಮವನ್ನು ಕೈಗೊಂಡು ಇಂದು ಮುಂದೆ ಯಾವುದೇ ಸಮಯದಲ್ಲೂ ಸಹ ಮುಸ್ಲಿಮರು ಈ ರೀತಿ ಹಿಂದೂಗಳ ಮೇಲೆ ಕಲ್ಲು ಎಸೆಯೋದಾಗ್ಲಿ, ದೌರ್ಜನ್ಯ ಮಾಡೋದಾಗ್ಲಿ ಮಾಡಬಾರದು ಅಂತ ಒಂದು ಕಟ್ಟುನಿಟ್ಟಾದ ಕಾನೂನನ್ನ ಮಾಡಿ ಅವರಿಗೆ ಎಚ್ಚರಿಕೆಯನ್ನ ಕೊಡಬೇಕು ಅಂತ ನಾವು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ. ಪರಿಹಾರ ಏನು ಅಂತಂದ್ರೆ ನಮ್ಮ ರಾಜ್ಯದ ಜನತೆ ದಂಗೆ ಏಳಬೇಕು. ಏನು ನಮ್ಮ ರಾಜ್ಯದ ಜನತೆ ಇದ್ದಾರೆ, ನಮ್ಮ ಹಿಂದೂ ಬಾಂಧವರು ಇದ್ದಾರೆ, ಬಿಟ್ಟಿ ಭಾಗ್ಯಗಳಿಗಾಗಿ ಹೋಗಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕಿದೀವಿ. ನಾವೆಲ್ಲ ಕೂತ್ಕೊಂಡು ಯೋಚನೆ ಮಾಡಬೇಕು, ಮುಂದೆ ನಮ್ಮ ರಾಜ್ಯ ಏನಾಗುತ್ತೆ. ತಾಲಿಬಾನ್ ತರ ಮಾಡ್ಬಿಡ್ತಾರೆ ಅಷ್ಟೇ ಕಾಂಗ್ರೆಸ್ ಅವ್ರು ಬಿಟ್ರೆ ನಮ್ಮ ರಾಜ್ಯವನ್ನ. ಅದರಿಂದ ಹಿಂದೂ ಬಾಂಧವರು ಕೂತ್ಕೊಂಡು ಇಂದಿನ ನಮ್ಮ ಮುಂದಿನ ಪೀಳಿಗೆಗೆ, ನಿಮ್ಮ ಮಕ್ಕಳ ಪೀಳಿಗೆಗಳಾದ ನೀವು ಯಾರು ಹಿಂದೂಗಳಿಗೆ ನಮಗೆ ರಕ್ಷಣೆಯನ್ನ ಕೊಡ್ತಾರೆ, ನಮ್ಮ ಪರವಾಗಿ ಕಾನೂನನ್ನ ಮಾಡ್ತಾರೆ, ಅಂತವ್ರುಗಳಿಗೆ ಓಟ್ ಹಾಕಬೇಕು. ಬಿಟ್ಟಿ ಭಾಗ್ಯಗಳಿಗಾಗಿ ನಾವು ನಮ್ಮ ಓಟ್ಗಳನ್ನ ಮಾರ್ಕಬಾರದು ಅಂತ ನಾವು ಇಡೀ ರಾಜ್ಯದ ಜನತೆಗೆ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ. ಆದ್ರೆ ನಾವು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಕೊಡ್ತಾ ಇದ್ದೀವಿ. ನಾವು ಇದೇ ರೀತಿ ಆದ್ರೆ ಮುಂದಿನ ದಿನಗಳಲ್ಲಿ ಹಿಂದೂಗಳೆಲ್ಲ ಒಗ್ಗಟ್ಟಾಗಬೇಕು. ಏನು ಅಲ್ಪಸಂಖ್ಯಾತರು ಅಂತ ಮುಸ್ಲಿಮರು ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡ್ತಾರೆ. ನಾವು ಭಾರತೀಯರು, ಹಿಂದೂಗಳು, ಕನ್ನಡಿಗರು ಸಹಿಷ್ಣುಗಳು ಅನ್ಕೋತಾ ಇದೀವಿ. ಇನ್ನು ಎಷ್ಟು ದಿನ ಸಹಿಸ್ಕೊಳಕ್ಕಾಗುತ್ತೆ? ನಾವು ಎಲ್ಲರೂ ಮನೆಯಿಂದ ಈಚೆ ಬರ್ಬೇಕು. ಏನ್ ನಿನ್ನೆ ಮದ್ದೂರಿನಲ್ಲಿ ಹಿಂದೂ ವೇದಿಕೆಯವರುಗಳು, ಹಿಂದೂಗಳು ಹೆಂಗೆ ಜನ ಸೇರರು, ಅದೇ ರೀತಿ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ತಾಲೂಕುಗಳಲ್ಲೂ ನಾವೆಲ್ಲ ಒಗ್ಗಟ್ಟಾಗಿ ಒಗ್ಗಟ್ಟು ಪ್ರದರ್ಶನ ಮಾಡಿ ಕಾಂಗ್ರೆಸ್ಗೆ ತಕ್ಕ ಪಾಠವನ್ನು ಕಲಿಸಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಸಂಪೂರ್ಣ ಸತ್ತೋಗಿದೆ. ಗೃಹ ಸಚಿವರು ಕಾಣೆಯಾಗಿದ್ದಾರೆ. ಗೃಹ ಸಚಿವರು ವೈಫಲ್ಯ ಎದ್ದು ಕಾಣ್ತಾ ಇದೆ. ಈ ಕೂಡಲೇ ಗೃಹ ಸಚಿವರು ರಾಜೀನಾಮೆಯನ್ನ ಕೊಡಬೇಕು. ಅತಿಯಾದ ಓಲೈಕೆಯನ್ನ ಮಾಡ್ತಿರುವಂತ ಮಾನ್ಯ ಮುಖ್ಯಮಂತ್ರಿಗಳು ಸಹ ರಾಜೀನಾಮೆಯನ್ನ ಕೊಡಬೇಕು ಅಂತ ಹೇಳ್ತಾ ಇದ್ದೀನಿ ನಾನು. ನಾವೀಗಾಗಲೇ ವಿರೋಧವನ್ನ ಮಾಡಿ ಹೋರಾಟವನ್ನ ಮಾಡಿದ್ದೀವಿ. ಹಾಗೂ ನಮ್ಮ ಇಲ್ಲಿನ ಮಾಜಿ ಸಂಸದರಾದಂತಹ ಪ್ರತಾಪ್ ಸಿಂಹ ಅವರು ಕೋರ್ಟ್ನಲ್ಲಿ ಇದನ್ನು ಸಹ ಅರ್ಜಿಯನ್ನು ಹಾಕಿದ್ದಾರೆ. ನಾವು ಅವತ್ತು ಹೇಳಿದ್ವಿ, ಏನಾರ ಬಾನು ಮುಷ್ತಾಕ್ ಅವರು ಕನ್ನಡಿಗರ ಕನ್ನಡ ಭುವನೇಶ್ವರಿಯ ಕ್ಷಮೆ ಕೇಳಿ ಉದ್ಘಾಟನೆ ಮಾಡಿದ್ರೆ ನಮ್ದೇನಿಲ್ಲ, ಅವ್ರು ಇದೇ ರೀತಿ ಮಾಡಿದ್ರೆ ಖಂಡಿತ ನಾವು ಅವತ್ತು ದಿನ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡ್ತೀವಿ ಅಂತ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಯಾಕಂದ್ರೆ ಇದು ಹಿಂದೂ ಧೋರಣೆ, ನಮ್ಮ ನಾಡದೇವಿ ಪರಂಪರೆ ಏನಿದೆ ಆ ರೀತಿ ಹಿಂದೂ ಬಾಂಧವರಿಂದ ಪೂಜೆಯನ್ನ ಮಾಡಬೇಕು. ಇಲ್ಲವಾದ ಪಕ್ಷದಲ್ಲಿ ನೀವು ಹಿಂದೂ ವಿರೋಧಿ ಸರ್ಕಾರ ಅಂತ ನಿಮಗೆ ಕಪ್ಪು ಬಾವುಟವನ್ನ ನಾವು ಪ್ರದರ್ಶನ ಮಾಡ್ತೀವಿ ಅಂತ ಹೇಳ್ತಾ ಇದೀವಿ. ಅಹಮದ್ ಅವರು ಭುವನೇಶ್ವರಿಯನ್ನು ಒಪ್ಕೊಂಡಿದ್ರು. ನಿತ್ಯೋತ್ಸವ ಕವಿಯಲ್ಲಿ ತಾಯಿ ಭುವನೇಶ್ವರಿ ಬಗ್ಗೆ ಅವರು ವರ್ಣನೆಯನ್ನ ಮಾಡಿ ಅಲಂಕಾರವನ್ನ ಮಾಡಿದ್ದಾರೆ. ಅದೇ ಬಾನು ಮುಷ್ತಾಕ್ ರವರು ನೀವು ಕನ್ನಡಮ್ಮವನ್ನ ಅರಿಶಿನ ಕುಂಕುಮ ಹಾಕಿ ಲೇಪಿತವಾಗಿ ಮಾಡಿದ್ರೆ ನಾನೇ ಒಪ್ಕೊಳ್ಳಿ ಅಂತ ಅವರು ವಿರೋಧವನ್ನ ಮಾಡಿದ್ದಾರೆ. ಅದರಿಂದ ನಾವು ವಿರೋಧ ಮಾಡ್ತಿದ್ವಿ ಅಷ್ಟೇ ಹೊರತು ಇವ್ರ ಬಗ್ಗೆ ನಮ್ದು ಯಾವುದೇ ರೀತಿ ಇದಿಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ. ತೇಜೇಶ್ ಲೋಕೇಶ್ ಗೌಡ, ಕನ್ನಡ ಹೋರಾಟಗಾರ, ಕರ್ನಾಟಕ ಸೇನಾಪಡೆ ಅಧ್ಯಕ್ಷ.